ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಷ್ಟು ದಿನಗಳ ಆ ಒಂದು ಗುಟ್ಟು ರಟ್ಟಾಗಿದೆ, ಇಷ್ಟು ದಿನಗಳ ಕ್ಯೂರಿಯಾಸಿಟಿಗೆ ತೆರೆ ಬಿದ್ದದ. ಹಾಗಿದ್ರೆ ಆ ಬ್ಲ್ಯಾಕ್ ರೋಸ್ ಯಾರು, ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯ ಬಟಾಬೈಲ್ ಆಗೇ ಬಿಡ್ತು. ಇಷ್ಟು ದಿನ ಕರ್ಣನಿಗೆ ಕಾಡ್ದಂಥ ಬ್ಲ್ಯಾಕ್ ರೋಸ್ ಯಾರು? ಕತೆಗೆ ಅಂತಂಥ ಟ್ವಿಸ್ಟ್ ಅಲ್ಲ, ಘೋರ ಟ್ವಿಸ್ಟ್ ಅಂತಾನೆ ಹೇಳಬೇಕು. ನಿಜವಾಗ್ಲೂ ಗುಂಡಿಗೆ ನಡಗಿಸ್ತಕ್ಕಂಥ ಸತ್ಯವೇ ಬಟಾಬೈಲಾಗ್ಬಿಟ್ಟದ. ಯಾರು ಅನ್ಕೊಂಡಿದ್ರೋ ಅವರೇ ಬ್ಲ್ಯಾಕ್ ರೋಸ್ ಆಗಿದ್ದಾರೆ. ಹಾಗಿದ್ರೆ ಲೇಡಿ ಬ್ಲ್ಯಾಕ್ ರೋಸ್ ಯಾರಪ್ಪ? ಇಷ್ಟು ದಿನ ಅವ್ರ ನಡುವೆನೇ ಇತ್ಕೊಂಡು ಆಟ ಆಡ್ತಾ ಕರ್ಣನ ವಿಶ್ವಾಸ ಗಳಿಸ್ತಾ ಇವತ್ತು ಕರ್ಣನ ಮುಂದೆ ಕರ್ಣನ ಘೋರ ಸ್ಥಿತಿಗೆ ಕಾರಣವಾಗಿ ನಿಂತಂತ ಆ ಲೇಡಿ ಬ್ಲ್ಯಾಕ್ ರೋಸ್ ಯಾರು? ಎಲ್ಲ ಸತ್ಯ ಕೂಡ ರಿವೀಲ್ ಆಗಿದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಯಾರಿರ್ಬೋದು ಆ ಬ್ಲ್ಯಾಕ್ ರೋಸ್? ನಾವು ಅನ್ಕೊಂಡಿರೋರ ಅಥವಾ ಅವ್ರು ಬಿಟ್ಟು ಇವ್ರು ಬಿಟ್ಟು ಇನ್ಯಾರು? ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಜೊತೆಗೆ ಪಾಪಮ್ಮಜ್ಜಿಗೆ ಏನಾಯ್ತು, ಪಾಪಮ್ಮಜ್ಜಿ ಸಾವನ್ನಪ್ಪಿಟ್ರ, ಇದೆಲ್ಲದಕ್ಕೂ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಾರಣ ಬ್ಲ್ಯಾಕ್ ರೋಸ್ ಹುಡ್ಕೊಂಡು ಹೊರಡ್ತಾರೆ. ಬ್ಲ್ಯಾಕ್ ರೋಸ್ ಹುಡ್ಕೊಂಡು ಹೊರಡುತ್ತಿದ್ದಾಗ ಇಲ್ಲಿ ಕಾರಣ ತಮ್ಮ ಮತ್ತು ಹೆಂಡತಿಗೆ ಕಾಲ್ ಮಾಡ್ತಾರೆ. ಭರತ್ ಮತ್ತು ಸಾಹಿತ್ಯಗೆ ಕಾಲ್ ಮಾಡಿದೆ, ನಾನು ಬ್ಲ್ಯಾಕ್ ರೋಸ್ ಹುಡ್ಕೊಂಡು ಹೋಗ್ತಿದ್ದೀನಿ, ಯಾಕಂದರೆ ನಟಂಗೆ ಬ್ಲ್ಯಾಕ್ ರೋಸ್ ಸುಳಿವಿದೆಯಂತೆ, ಅಮ್ಮನ ಕರ್ಕೊಂಡು ಪ್ರಸನ್ನ ಅಂಕಲ್ ಬರ್ತಿದ್ದಾರೆ, ಅಮ್ಮ ಸೇಫ್ ಆಗಿದ್ದಾರೆ, ಅಮ್ಮನ ನೋಡ್ಕೊಳ್ಳಿ ಅಂತ ಹೇಳಿ ಕಾಲ್ ಮಾಡಿ ಹೇಳ್ತಾರೆ ಕಾರಣ. ಆದರೆ ಅಲ್ಲಿ ಸಾಹಿತ್ಯ ನಟನ್ ಫ್ರೆಂಡ್ ನನ್ನ ಹತ್ರ ಬಂದಿದ್ರು, ಅವ್ರು ಯಾವುದೋ ಎನ್ವೆಲಪ್ ಕೊಟ್ಟರು ಪಿಂಕ್ ಕಲರ್ದು, ಆ ಎನ್ವೆಲಪ್ನ ನಾನು ನೋಡ್ದೆ ಬಿಸಾಡ್ಬಿಟ್ಟೆ ಅಂದಾಗ ಅಯ್ಯೋ ಬ್ಲ್ಯಾಕ್ ರೋಸ್ ಸುಳಿವು ಸಿಕ್ಕಿದೆ ನಟಂಗೆ, ಅವನು ಅದಕ್ಕೆ ನನ್ನನ್ನು ಕೂಡ ಭೇಟಿ ಮಾಡಬೇಕು ಅಂತ ಕರ್ತಿದ್ದಾನೆ, ನಾನು ಇಷ್ಟಕ್ಕೆ ಅದ್ರ ಬಗ್ಗೆನೇ ಏನೋ ವಿಷಯ ತಿಳಿಸಿರ್ಬೋದು, ಅವನ ಹತ್ರ ಬ್ಲ್ಯಾಕ್ ರೋಸ್ ಫೋಟೋ ಇದೆ, ಅದನ್ನೇ ಅವನು ಹಾರ್ಡ್ ಕಾಪಿನ ಮಾಡಿ ಕಳಿಸಿದಾನೆ ಅಂತ ಅನ್ಸುತ್ತೆ, ಹೋಗಿ ಮೊದಲು ಹುಡುಕಿ ಅದು ಎಲ್ಲಿದೆಯೋ ಮೊದಲು ಆ ಬ್ಲ್ಯಾಕ್ ರೋಸ್ ಯಾರು ಅನ್ನೋದನ್ನ ನೋಡಿ ಅಂತ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಸಾಹಿತ್ಯ ಮತ್ತು ಭರತ್ ಇಬ್ರು ಕೂಡ ಹೋಗಿ ಹುಡುಕ್ತಾರೆ ಹುಡುಕ್ತಾರೆ, ಬಟ್ ಎಲ್ಲೂ ಕೂಡ ಸಿಗ್ತಾನೆ ಇಲ್ಲ. Because already ಆ ಒಂದು ಪಿಂಕ್ ಕವರಲ್ಲಿದ್ದಂಥ ಬ್ಲ್ಯಾಕ್ ರೋಸನ್ನ ಫೋಟೋ ಆಲ್ರೆಡಿ ಎಸ್ಕೇಪ್ ಆಗಿಬಿಟ್ಟಿದ್ಯಾ ಅಂತ ಅನ್ನಿಸ್ತದೆ. ಬಟ್ ಕಣ್ಮುಂದೆನೇ ಪಿಂಕ್ ಎನ್ವೆಲಪ್ ಸಿಗುತ್ತೆ. ಬಟ್ ಎನ್ವೆಲಪ್ ತೆಗೆದು ನೋಡಿದ್ರೆ ಏನೂ ಕಾಣಿಸ್ತಿಲ್ಲ. ಅಲ್ಲಿ ಕರ್ಣ ಕಾಲ್ ಮಾಡ್ತಾರೆ, ಏನೂ ಕೂಡ ಇಲ್ಲ ಅಂದಾಗ ಇಲ್ಲ ಇರಲೇಬೇಕು ಅಂತಿದ್ದಾರೆ. ಹೌದು ಇರಲೇಬೇಕು ಅನ್ಸುತ್ತೆ, ಇಲ್ಲ ಅಂದರೆ ಅಷ್ಟು ಕಷ್ಟಪಟ್ಟು ಅವ್ರ ಫ್ರೆಂಡ್ ಬಂದು ಕೊಡೋ ಸಾಧ್ಯತೆನೇ ಇರಲಿಲ್ಲ. ಖಂಡಿತ ನಟ ಅಷ್ಟು ಕಷ್ಟಪಟ್ಟು ಕಳಿಸಿದ್ದ ಅಂದರೆ ಅದರಲ್ಲಿ ಫೋಟೋ ಇತ್ತು ಅನ್ಸುತ್ತೆ, ಬಟ್ ಈಗೆಲ್ಲ ಹೋಯ್ತು ಅಂತ ಇಲ್ಲಿ ಸಾಹಿತ್ಯ, ಕರ್ಣ, ಭರತ್ ಮೂವರು ಕೂಡ ಅನ್ಕೋತಿದ್ದಾರೆ. ಬಟ್ ಅದು ಎಲ್ಲೂ ಹೋಗಿದ್ದಲ್ಲ, ಎತ್ಕೊಂಡು ಹೋಗಿತ್ತು. ಅದೇ ಪ್ರಸನ್ನ ಅಂದರೆ ಸಂಜುವಿನ ತಂದೆ ಪ್ರಸನ್ನ ಆ ಒಂದು ಬ್ಲ್ಯಾಕ್ ರೋಸ್ ಫೋಟೋವನ್ನ ಎತ್ಕೊಂಡಿದ್ದೆ, ಅಲ್ಲಿ ಆ ಒಂದು ಪಿಂಕ್ ಎನ್ವೆಲಪ್ನ ಬಸಾಡ್ಬಿಟ್ರು. ಯಾವಾಗ ಸಾಹಿತ್ಯ ಕರ್ಣನ್ ಜೊತೆ ಫೋನಲ್ಲಿ ನಟನ್ ಫ್ರೆಂಡ್ ಬಂದು ನನಗೆ ಎನ್ವೆಲಪ್ ಕೊಟ್ಟರು ಅಂತ ಹೇಳಿದ್ರು, ಆಗಲೇ ಆ ಸಂಚು ತಂದೆ ಪ್ರಸನ್ನ ಹೋಗಿ ಆ ಒಂದು ಎನ್ವೆಲಪ್ನ ಹುಡುಕಿ ಅದ್ರ ಒಳಗಡೆ ಇದ್ದಂಥ ಬ್ಲ್ಯಾಕ್ ರೋಸ್ ಫೋಟೋನ ತಗೊಂಡಿದ್ದೆ, ಬೆಂಕಿಗೆ ಹಾಕಿ ಸುಟ್ಟ ಹಾಕೇ ಬಿಟ್ಟಿದ್ರು. ಇನ್ನೆಲ್ಲಿ ಸಿಗುತ್ತೆ ಇಲ್ಲಿ ಸಾಹಿತ್ಯ ಮತ್ತು ಭರತ್ ಕರ್ಣಂಗೆ ಬ್ಲ್ಯಾಕ್ ರೋಸ್ ಫೋಟೋ? ಖಂಡಿತ ಸಿಗೋಕ್ ಸಾಧ್ಯನೇ ಇಲ್ಲ. ಈ ಒಂದು ವಿಷಯ ಹೇಳ್ತಿದ್ದಾಗೆ ಏನಪ್ಪಾ ಮಾಡೋದು, ಸಿಕ್ಕಿದ್ದು ಹಾಗೆ ತಪ್ಪು ಹೋಯ್ತಲ್ಲ ಅಂತ ಕರ್ಣ ಅನ್ಕೋತಿದ್ದಾರೆ. ಬಟ್ ಅಷ್ಟರಲ್ಲಿ ಪಿಂಕ್ ಎನ್ವೆಲಪ್ ನಾನು ಕೂಡ ನನ್ನ ಕಾರಲ್ಲಿ ನೋಡ್ದೆ ಅಲ್ವಾ ಅಂತ ಅನ್ಕೊಂಡಿದ್ದೆ. ಅಲ್ಲೇ ಗಾಡಿ ನಿಲ್ಲಿಸ್ತಾನೆ, ಪಿಂಕ್ ಎನ್ವೆಲಪ್ನ ಎತ್ಕೋತಾನೆ. ಪಿಂಕ್ ಎನ್ವೆಲಪ್ನ ಎತ್ಕೋತಿದ್ದಾಗೆ ಹೊರಗಡೆ ಬಂದು ಇನ್ನೇನು ಫೋಟೋ ತೆಗಿಬೇಕು. ಬಟ್ ಅಷ್ಟರಲ್ಲಿ ಲೇಡಿ ಬ್ಲ್ಯಾಕ್ ರೋಸ್ ಬೈಕಲ್ಲಿ ಹೆಲ್ಮೆಟ್ ಹಾಕೊಂಡು ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟಿದ್ದಷ್ಟು ಎಲ್ಲ ಒಂದು ರಾಡನ್ನು ತಗೊಂಡದ್ದೆ ಇನ್ನೇನು ಕರ್ಣ ತೆಗೆದು ನೋಡಬೇಕು ಅನ್ನೋಷ್ಟರಲ್ಲಿ ಕರ್ಣನ ತಲೆಗೆ ಪಟ್ಟಂತ ಹೊಡೆದೇ ಬಿಡ್ತಾರೆ. ಈ ಕಡೆ ಕರ್ಣ ಕುಸ್ತು ಹೋಗ್ತಾ ಇದ್ದಾನೆ, ಆ ಕಡೆ ಬ್ಲ್ಯಾಕ್ ರೋಸ್ ಆ ಎನ್ವೆಲಪ್ನ ಎತ್ಕೊಂಡೇ ಬಿಟ್ರು. ಕರ್ಣ ಅದ್ ಎಲ್ಲವನ್ನ ಕೂಡ ಗಮನಿಸ್ತಿದ್ದಾನೆ, ಬಟ್ ಬ್ಲ್ಯಾಕ್ ರೋಸ್ ಯಾರು ಅನ್ನೋದು ಗೊತ್ತಾಗ್ತಿಲ್ಲ. ಪ್ರಜ್ಞಾಹೀನ ಸ್ಥಿತಿಗೆ ತಲುಪೇ ಬಿಡ್ತಾರೆ. ಬಟ್ ಆ ಕಡೆ ಪಾಪ ಮಚ್ಚುಗೆ ಪ್ರಜ್ಞೆ ಬಂದಿದೆ, ಪ್ರಜ್ಞೆಯಲ್ಲಿ ಶಾಕ್ ಆಗಿದ್ದಾರೆ, ವೆಂಟಿಲೇಟರ್ ಅಲ್ಲಿದ್ದಾರೆ. ಆದರೂ ಕೂಡ ಎಷ್ಟು ಮಟ್ಟಿಗೆ ಬ್ರೀದ್ ಆಗ್ತಿದ್ದಾರೆ ಅಂದರೆ ನಿಜವಾಗ್ಲೂ ಉಸಿರೇ ಹೋಗ್ಬಿಡುತ್ತೇನೋ ಅನ್ನೋಷ್ಟು ಮಟ್ಟಿಗೆ ಗಾಬರಿ ಆಗ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಹಳೇದು ನೆನಪಾಗ್ತದೆ, ಅವತ್ತು ಮೆಟ್ಲಿಂದ ಬೀಳಿಸಿದ್ದು ಬೇರೆ ಯಾರೂ ಅಲ್ಲ ಅರುಂಧತಿ. ಅರುಂಧತಿ ಅಂತಕ್ಕಂಥ ಸತ್ಯವನ್ನ ಪಾಪಮಜ್ಜಿ ಕೂಡ ಕಾಣ್ತಿದ್ದಾರೆ. ಅವರ ಹಳೇದನ್ನ ನೆನಪು ಮಾಡ್ಕೋತಿದ್ದಾಗೆ ಅಲ್ಲಿ ರಿವೀಲ್ ಆಗತ್ತೆ ಅರುಂಧತಿ ಅವರೇ ಪಾಪಮಜ್ಜಿಯ ಈ ಸ್ಥಿತಿಗೆ ಕಾರಣ ಆಗಿದ್ದು. ಅವತ್ತು ಅನುರಾಧ ಅವರು ಹೇಳಿದ್ದು ಪಾಪಮಜ್ಜಿಗೆ ಅರುಂಧತಿ ಬಗ್ಗೆನೆ. ಅರುಂಧತಿನೇ ಹೋಗಿ ನೇರವಾಗಿ ಆಕೆ ಪ್ರಶ್ನೆ ಮಾಡಿದ್ರು. ಆ ಒಂದು ಟೈಮಲ್ಲಿ ಮೆಟ್ಲು ಮೇಲಿಂದ ಕೆಳಗಡೆ ಬೀಳ್ಸೇ ಬಿಟ್ಟಿದ್ರು ಪಾಪಮಜ್ಜಿನ ಅರುಂಧತಿ ಅವರು. ಹಾಗಾಗಿ ಅವರು ಕೂಡ ಗಾಬರಿ ಆಗ್ತಿದ್ದಾರೆ ಅರುಂಧತಿ ಮುಖನ ನೆನಪು ಮಾಡ್ಕೋತಿದ್ದಾಗೆ. ಅದೇ ರೀತಿಯಾಗಿ ಬ್ಲ್ಯಾಕ್ ರೋಸ್ನ ನೋಡ್ಬೇಕು ಅಂತಿದ್ದೆ ಅಲ್ವಾ ಕರ್ಣ ಅಂತ ಹೇಳಿ ಹೆಲ್ಮೆಟ್ ತೆಗ್ದಿದ್ದ ಇಲ್ಲಿ ಕರ್ಣನ ಒಂದು ಎದೆಯ ಮೇಲೆ ಕಾಲಿಟ್ಟಿದ್ದ ನನ್ನ ನೋಡ್ಬೇಕು ಅಂತ ಹೇಳ್ತಿದ್ಯಲ್ಲ, ನೋಡು ಕರ್ಣ ನಿನ್ನ ಸ್ಥಿತಿ ಏನಾಗಿದೆ ಅಂತ ಅಂತ ಹೇಳಿ ಕೇಕೆ ಹಾಕಿ ನಗ್ತಾ ಇದ್ದಾರೆ. ಫೈನಲಿ ಏನಪ್ಪಾ ಇದು, ಇಷ್ಟು ದಿನ ಅನ್ಕೊಂಡಿದ್ದೆ ನಾವು ಅರುಂಧತಿನೇ ಬ್ಲ್ಯಾಕ್ ರೋಸ್ ಅಂತ, ಅದೇ ರೀತಿ ಅರುಂಧತಿನೇ ಬ್ಲ್ಯಾಕ್ ರೋಸ್ ಆಗಿದ್ದಾರೆ. ಇಷ್ಟು ದಿನ ಅನ್ಕೊಂಡ್ವಿ ಅರುಂಧತಿ ಒಂದು ಗೋಮುಖ ವ್ಯಾಘ್ರ ಆಕೆಗೆ ಮತ್ತೊಂದು ಫೀಸ್ ಇದೆ ಅಂತ. ಖಂಡಿತ ಎಲ್ಲ ಗೆಸ್ಗಳು ಕೂಡ ಕರೆಕ್ಟ್ ಆಗಿದೆ. ಅರುಂಧತಿ ಎಂಥ ಟೆರರ್ ಅಂದರೆ ಊಹಿಸೋಕ್ಕೂ ಸಾಧ್ಯ ಇಲ್ಲ, ಅಂಥ ಮಟ್ಟಿಗೆ ಟೆರರ್ ಆಗಿದ್ದಾರೆ. ಅದಕ್ಕೆ ಒಂದು ಸಣ್ಣ ಉದಾಹರಣೆ ನಟನ ವಿಷಯ ಅಂತಾನೆ ತಗೋಬಹುದು. ಈ ಕಡೆ ಯಾವಾಗ ಇಲ್ಲಿ ಕಾರಣ ಪ್ರಸನ್ನ ಅಂಕಲ್ಗೆ ನೀವು ಅರುಂಧತಿ ಅಮ್ಮನ ಮನೆ ಕರ್ಕೊಂಡು ಹೋಗಿ ನಾನು ನಟನ್ ಹುಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೋದ್ರು, ಅಲ್ಲಿ ನೋಡಿ ಬ್ಲ್ಯಾಕ್ ರೋಸ್ ಹುಡ್ಕೊಂಡು ಹೊರಟಿದ್ದಾನೆ ನಿಮ್ಮ ಮಗ ಅಂತದಾಗೆ ಕೇಕೆ ಹಾಕಿ ಅರುಂಧತಿ ನಗೋಕ್ ಶುರು ಮಾಡ್ತಾರೆ. ಹುಡ್ಕೊಂಡು ಹೋಗ್ಲಿ ಹೋಗ್ಲಿ, ಗೊತ್ತಾಗುತ್ತೆ ಏನ್ ಮಾಡ್ಬೇಕು ಅಂತ. ಬ್ಲ್ಯಾಕ್ ರೋಸ್ನ ನೋಡ್ಬೇಕು ಅಂತ ಬಯಸ್ತಿದ್ದಾನಲ್ವಾ, ಖಂಡಿತ ಅವನ ಕಥೆ ಏನಾಗತ್ತೆ ಅಂತ ಅಂತ ಹೇಳ್ತಿದ್ದಾರೆ. Because ಅಲ್ಲಿ ನಟ ಎಲ್ಲಿ ಅಂತ ಅನ್ಕೊಂಡ್ರೆ ಆಲ್ರೆಡಿ ಇಲ್ಲಿ ಕರ್ಣ ಅರುಂಧತಿ ಅವ್ರನ್ನ ಕಾಪಾಡೋಕ್ಕೂ ಬರೋಕ್ಕೂ ಮೊದಲೇ ನಟನ ಆ ಒಂದು ಚಿತೆ ಮೇಲೆ ಮಲಗಿಸಿದ್ರು. ಅಲ್ಲಿ ನೀವು ನನಗೇನೂ ಮಾಡೋಕ್ಕಾಗೋದಿಲ್ಲ ಅಂತಂದ್ರು, ಏನು ಬ್ಲ್ಯಾಕ್ ರೋಸ್ ನಾ ಕಂಡು ಹಿಡಿದದ್ದೆ, ಏನು ಮಾಡಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿ ಅರುಂಧತಿ ಮತ್ತೆ ಅಲ್ಲಿ ಸಿಂಚು ತಂದೆ ಪ್ರಸನ್ನ ಕೇಳಬೇಕಿದ್ರೆ, ನೀವು ಏನೇ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ನೀವು ನನ್ನ ಸತ್ಯವನ್ನ ಮುಚ್ಚಾಕೋಕೆ ಟ್ರೈ ಮಾಡಿದ್ರೆ ನನ್ನ ಮುಖಾಂತರ ಸತ್ಯ ಗೋಚರಿಸುತ್ತೆ. ಯಾಕಂದ್ರೆ ಬ್ಲ್ಯಾಕ್ ರೋಸ್ ಹಾರ್ಡ್ ಕಾಪಿನ ಆಲ್ರೆಡಿ ಕರ್ಣ ಸಾಹಿತ್ಯಗೆ ಕಳಿಸಿದ್ದೀನಿ, ಆಲ್ರೆಡಿ ಅವನು ನೋಡಿರ್ತಾನೆ, ನಿಮ್ಮ ಬಂಡವಾಳ ಬಯಲಾಗಿರತ್ತೆ ಅಂತ ಕೂಡ ಹೇಳದ್ದ ಇಲ್ಲಿ ನಟ. ಇದರಿಂದ ಅವರಿಬ್ರು ಕೂಡ ರೆಬಲ್ ಆಗಿದ್ರು. ಕೋಪ ಮಾಡ್ಕೊಂಡಿದ್ದೆ, ನನ್ನ ವಿಷಯನೇ ಜಗಜ್ಜಾಹಿರ್ ಮಾಡ್ತೀಯಾ ಅಂತ. ಇಲ್ಲಿ ಲೇಡಿ ಬ್ಲ್ಯಾಕ್ ರೋಸ್ ಅರುಂಧತಿ ಕೂಡ ಕೆಂಡಾಮಂಡಲ ಆಗಿದ್ರು. ಆ ಟೈಮ್ಗೆ ಗಜಗಾಮಿನಿ ಕಾಲ್ ಮಾಡಿದ್ದೆ, ಕರ್ಣ ಇಲ್ಲಿಗೆ ಬಂದಿದ್ದ, ಬ್ಲ್ಯಾಕ್ ರೋಸ್ ಯಾರು ಅಂತ ಕೇಳ್ದ, ಹೆದ್ರುಕೊಂಡು ನಿಮ್ಮ ಜಾಗನ ಬಾಯ್ ಬಿಟ್ಬಿಟ್ಟೆ ಅಂತ ಹೇಳಿದಾಗ ಈಗ ಬಾಯ್ ಬಿಟ್ಟಿದ್ದಾರಂತೆ. ಕರ್ಣ ಇಲ್ಲಿಗೆ ಬರ್ತಿದ್ದಾರೆ, ಏನು ಮಾಡೋದು ಅಂತ ಅನ್ಕೋತಿದ್ದಾಗೆ ಈ ಕಡೆ ನಟ ನಗೋಕ್ ಶುರು ಮಾಡ್ತಿದ್ರೆ ಆ ಕಡೆ ಅರುಂಧತಿ ಅವನು ಇಲ್ಲಿಗೆ ಬರ್ತಿದ್ದಾನೆ ಅಂದ್ರೆ, ಹೋಗಿ ಕೇಳಿದಾನೆ ಅಂದ್ರೆ ಖಂಡಿತ ಅವನು ಇನ್ನೂ ಎನ್ವೆಲಪ್ನ ನೋಡಿಲ್ಲ ಅಂತ ಅರುಂಧತಿ ಹೇಳ್ತಾರೆ. ಮೊದಲು ಅದನ್ನ ನಾವು ತಗೋಬೇಕು ಅಂತ ಅನ್ಕೋತಿದ್ದಾಗ ಈಗ ನನಗೆ ಕಟ್ಟು ಅಂತ ಹೇಳಿ ನಟನ್ನ ಕೆಳಗಡೆ ಇಳಿಸಿ ಅವರು ಆ ಜಾಗ ಕುತ್ಕೋತಾರೆ. ಪ್ರಸನ್ನ ಅವರು ಬೇಡ, ಬೆಂಕಿ ಹತ್ಕೊಂಡಿದೆ ಅಂದ್ರೂ ಕೂಡ ಸುಮ್ಮನೆ ನೀನು ಕಟ್ಟು ಪ್ರಸನ್ನ ಅಂತ ಹೇಳಿ ಕೈಕಾಲು ಕಟ್ಟಿಸ್ಕೋತಾರೆ. ಅಷ್ಟರಲ್ಲಿ ಕರ್ಣ ಅಲ್ಲಿಗೆ ಬರ್ತಾನೆ. ಕರ್ಣ ಬಂದಿದ್ದ ಅರುಂಧತಿ ಅವ್ರನ್ನ ಕಾಪಾಡ್ತಾನೆ. ಆದ್ರೆ ನಟನ್ ಕತೆ ಏನಾಯ್ತು? ಅರುಂಧತಿ ಅವರೇ ಹೇಳ್ತಿದ್ದಾರೆ ಕರ್ಣ ಪ್ರಜ್ಞಾವಸ್ಥೆಯಲ್ಲಿ ಇರ್ಬೇಕಾದ್ರೆ, ಏನ್ ಕರ್ಣ, ಆ ನಟ ಅವ್ರನ್ನ ಇಟ್ಕೊಂಡು ಈ ತಿಮಿಂಗ್ಲನ ಹಿಡಿಯೋಕ್ ಬರ್ತಾ ಇದ್ಯಾ? ನಿನ್ ಪರ ಇಟ್ಕೊಂಡು ಕೆಲಸ ಮಾಡೋದ್ನಲ್ವಾ ಆ ನಟ, ಅವನ ಕತೆ ಏನಾಯ್ತು ಅಂತ ಗೊತ್ತಾ ಅಂತ ಹೇಳ್ತಿದ್ದಾರೆ. ನಿನ್ನ ಕಣ್ಣು ಮುಂದೆನೆ ಅವನು ಭಸ್ಮ ಆಗ್ಬಿಟ್ಟ ಕಣು ಅಂತ ಕೇಕಿ ಹಾಕಿ ನಗ್ತಾ ಇದ್ದಾರೆ. ಹಾಗಿದ್ರೆ ನಟ ಎಲ್ಲಿದ್ದ? ಖಂಡಿತ ಅರುಂಧತಿ ಅವರು ಕೂತಿದ್ದ ಕೆಳಗಡೆನೆ ನಟ ಇದ್ದ. ನಟನ ಅಲ್ಲೇ ಮಲಗಿಸಿದ್ರು. ಅದೇ ಬೆಂಕಿಲಿ ಕಣ್ಣನ ಮುಂದೆನೆ ಸುಟ್ಟು ಭಸ್ಮ ಆಗ್ಬಿಟ್ಟ ನಟನ ಅಧ್ಯಾಯವನ್ನೇ ಮುಗಿಸ್ಬಿಟ್ಟು. ಎಷ್ಟರ ಮಟ್ಟಿಗಿನ ಟೆರರ್ ಅನ್ನೋದು ಗೊತ್ತಾಗ್ತದೆ ಇದ್ರ ಮುಖಾಂತರ ಅರುಂಧತಿಯವರು. ಆ ಕಡೆ ಸಾಹಿತ್ಯನ ಬಾಗ್ಲು ತೆಗಿ ಅಂತ ಕರೀತಾ ಇದ್ದಾರೆ ರಾಜೇಂದ್ರ ಪ್ರಸಾದ್, ಬಾಗ್ಲು ತೆಗೀತಿಲ್ಲ. ಈ ಕಡೆ ಅರುಂಧತಿ ಕತೆ ಏನಾಯ್ತು ಅಂತ ಗಾಬರಿ ಮಾಡ್ಕೊಂಡಿದ್ದಾರೆ, ಇನ್ನೂ ಮಗ ಬಂದಿಲ್ಲ, ಹೆಂಡತಿ ಬಂದಿಲ್ಲ ಅಂತ. ಆದ್ರೆ ಅಲ್ಲಿ ಅನುರಾಧ ಅವರು, ನೀನು ಅನ್ಕೊಂಡಾಗೆ ಅರುಂಧತಿ ಒಳ್ಳೆಯವಳಲ್ಲ ರಾಜು, ಯಾಕಂದ್ರೆ ಅವಳು ಇಲ್ಲಿ ಕಾಣಿಸ್ತಿಲ್ಲ ಅಂದ್ರೆ ಮತ್ತಿನ್ನೇನೋ ಮಾಡೋಕೆ ಹೊರಟಿದ್ದಾಳೆ ಅಂತ ಅನುರಾಧ ಹೇಳ್ತಿದ್ದಾರೆ. ಆ ಕಡೆ ಕರ್ಣ ಪ್ರಜ್ಞಾವಸ್ಥೆಯಲ್ಲಿದ್ರೆ ಅರುಂಧತಿ ಕೇಕೆ ಹಾಕಿ ನಗ್ತಾ ಇದ್ದಾರೆ. ಇಲ್ಲಿ ಕರ್ಣನ ಸ್ಥಿತಿ ಚಿಂತಾಜನಕವಾಗಿದೆ. ಅರುಂಧತಿಯ ನಿಜಮುಖ ಬಯಲಾಗಿದೆ. ನೋಡ್ರಪ್ಪ, ಇನ್ನು ಕತೆಗೆ ಭಾರಿ ಟ್ವಿಸ್ಟ್ ಕೊಟ್ಟ ನಂತರ ಕತೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡಿ.